ಕಟ್ಟಿ ಬಿಟ್ಬಿಟ್ಟಾರ ತಳಗ ಹಾಕಿರ್ತಾರ.
ಕೆಳಗಿನ
ಇದ ನಾನ್ ನೋಡಿ ಯಾಕ ಹಾಕ್ತಾರ ಅಂದ್ರ ಮೀನ್ ಹಾಕ್ತಾರಂತ. ತೆತ್ತ ತಿಂತಾವ್ ಕಲಶ 2 ದಿನ ಆಗನ್ ತೆಗೆದು ಬರ್ತಾರ, ಬರೀ ಕಟ್ಟಿಗಳು ಬರ್ತಾವ.
ಕೆಂಪು ಮೀನು ಸಿಕ್ಕಿತಪ್ಪ.
ಅಲ್ಲ, ಅದು ಬಾರಿ ಇಡುತ್ತೆ ದೊಡ್ಡದು ಮೀನು.
ದೊಡ್ಡ ಸಿಕ್ಕಿತಾ? ದೊಡ್ಡದ ಪರ ಅಂತ ಇರ್ತಾವಲ್ಲಿ ಕಲ್ಲಿ ಅಟ್ಟ ಇರ್ತಾವಲ್ಲ.
ಹ್ಮ್.
ನಂಬರ್ ನಂಬರ್ ಸಣ್ಣ ಹುಂಜ ಕೂಡ ಫೈಟಿಂಗ್ ಹಚ್ಚ ಸಣ್ಣ ಹುಂಜ ಹಿಡ್ಕೊಂಡ್.
ಇವಕ್ಕ ಎಂತದ ಇರ್ಬೇಕಂದೆ, ಪಟಕ್ಕನ್ ತಿನ್ನೋ ಇರಬಾರ್ದು ಇವಕ್ಕ.
ಯಾಕಡೆ ಹೊಂಟನಲ್ಲ?
ಸ್ವಲ್ಪ ಗುದ್ದಾಡಿ ಗುದ್ದಾಡಿ ತಿನ್ನೋದಿರ್ಬೇಕು ಅವಕ್ಕ.
ಮಾತಾಡಲ್ಲ ಈಗ ಬೈಸನ್ ಕೂಡ ಅವ್ರ ಕೂಡ ಆಯ್ತು ಬರಲ್ಲ.
ಬಾಲ್ಯದಾಗ ನೋಡಿ ಪುಡಿ ಪುಡಿ ಮಾಡಿ.
ಗುದ್ದಾಡಿ ಗುದ್ದಾಡಿ
ಯಾಕೆ ಮಾತಾಡ?
ಏನ ಇವ್ರು ಅದಕ್ಕಂದಾರಂತ.
ಗುದ್ದಾಡಿ ಗುದ್ದಾಡಿ.
ಅದ ಮಾಮ.
ಆ.
ಮಲ್ಕಂದಿರಿ ಇಬ್ಬರ.
ಎಲ್ಲಪ್ಪ.
ಯಾಕೆ ಸಟಕ್ಕೆ ಬರವಲ್ಲ ಮತ್ತೆ ಅವ?
ಬರಂಗಿಲ್ಲ ಅವ, ಎಂದ ಬಂದ ಬರ್ತಾನ.
ಅವಾಗ ನಿನ್ ಕೂಡ ಮಾತಾಡ್ತಾನಂತ ಬರ್ತದ ನೀನು ಹೇಳ್ಬೇಡ.
ಯಾಕೆ ಯಾಕೆ ಮಾತಾಡ್ತಾನಲ್ಲ ಅವನು? ಯಾವಾಗ ಹೆಂಗ್ ಬರ್ತಾನ ಅಂತ
ಇವೆಲ್ಲಾ ತುಲ್ ಅಡಿಸಿ
ನೋಡಿ
ಹೇಳಕ್ ಬರಲ್ಲ.
ವ್ಯಾಪಾರ ಮಾತಾಡಬೇಡ. ಇವನ ತುಲ್ಲು.
ಸ್ವಲ್ಪ ತುಡಿಯವು ಆಯ್ತು. ಮಂಡಳ ತಿಳ್ದ ನೋಡ ಪಕ್ಕಗ ತವಲೆ ಹೊಡೆವತ್ತ ಹೋಗ ಅಲ್ಲಿ ಬಿಟ್ಟು ನೋಡಗ.
ಬಿಡ್ತಾವ ನೋಡ ಅವು, ನಂಬಲಕ್ ಆಗ್ಲಲ್ಲ.
ಬಿಡಕ್ ಬಂತು, ಬಿಡ್ತಾವ ನೋಡ್, ಮ್ಯಾಗ ಬರ್ತಾವ.
ಇವ್ನ ಕೂಡ ಮಾತಾಡೋ ಸಲಗೆ ಬರ್ತಾವ, ಮತ್ತೆ ಯಾರು ಕೂಡ ಅಷ್ಟ ಕಷ್ಟ ಮಾತಾಡ್ತಾವ.
ಜಾಲರ ಆಗ್ಬೇಕು ಚಪ್ಪ ಮಂಡಳ ಹಾಕಿ ಹಿಂಗ್ ದೇವ್ಕ ಬಿಡು.
ಏ ಸಾಯಂಗ್ ಸಿಗ್ತಾವ, ಒಂದು ಕ್ವಿಂಟಲ್ ಆಗ್ತಾವ ನೋಡ.
ಹತ್ತಿರ ಸಿಗ್ತಾವಳ ಇಲ್ಲ ಇದೆಲ್ಲಿ ಸಿಗ್ತ ಮಂಡಳ ಅಂತ ಹೇಳ್ಕಂದ್ ತಿಂತಿರ್ತಾರ ನೋಡು.
ಯಾ ತುಲ್ ಅಡಿಸ ಮಾಲ ನಡ್ರಿ ನಡ್ಸಿದ್ವು.
ಆ ಬರಟ ಕಡಿತಾವ ನೋಡ ಕುಡ್ ಕುಕ್ಕಿದ.
ಕಡಿತಾವ ನಾವು.
ದಬಕ್ ನಿಂಗೆ ಹಾಕೊಂಡು ಮಾಡ್ತಾವು. ಕೈ ಎಣ್ಣೆ ಕೈಗೆ ಹಿಡಿತೇವೆ ನೋಡಿ, ಬರೀ ಕೈ ಎಣ್ಣೆ ಬೇಕಂದ್ರೆ ನೋಡ.
ತೋಲ್ಲ ಯಾ ನಮ್ ಕಾಲ್ ಸಿಗ್ತಾವಲ್ಲ.
ಅವತ್ ನಿನ್ನೆ ಹಂಗೆ ಮಾಡಿ ಒಬ್ಬ ದಬ್ಬೆಗಂದೆ ಅವನ ತುಲ್.
ನಿನ್ನೆ ಅಲ್ಲ, ಮೊನ್ನೆ ಅಲ್ಲ.
ಇವನೇ. ಮೊನ್ನೆ ಏ ನಿನ್ನೆಪ್ಪ.
ಯಾರು
ಹ?
ನಿನ್ನೆ.
ನಿನ್ನೆ ಅಲ್ಲ.
ನಿನ್ನೆ ಅಲ್ಲ, ಮೊನ್ನೆ ಅದ ಕರೆ.
ಏನ್ ತಂದ ಸೋಮ?
ಮೊನ್ನೆ ಹಿಡ್ದಲ್ಲ.
ಯಾರ್ಲೇ ಅವ್ರು ಒದರ್ಕತ್ತಾರಲ್ಲ? ಯಾರು ನೀವು?
ಆಡವಲ್ರ.
ನೀವು ಗಣಸ ಮಕ್ಳು ಒದರ್ಕತ್ತೀರೇನು?
ಹಾ, ಏನು ಮೀನು ಕೂಟ ಹಾಕೂತಾರಲ್ಲ.
ಹೆಂಗದ ಊಟಗ ಬ್ಯಾಂಡ್?
ಮೀನ ಯಾರ್ ತಿಂತಿರಲ್ರ, ಹಿಡ್ದು ಕೊಡ್ತೀನಿ ಬರ್ರಿ ಕೈಲೆ.
ನೋಡ್ರಿ ಮಂಡಳ ಅನ್ನ ಪನ್ನ ಎಲ್ಲಾಟ ಹಾಕ್ತಾವ ನೋಡ್ರಿ ಅದ ಮೀನಕ್.
ಬಾಲ ನಿನ್ನ ನೀಲ ಅಡ್ಸೋ ಶಾಂತ ನಂಗ.
ನೋಡ್ರಿ ಮೀನು ಎಷ್ಟು ಯಾರು ಬಿಡಕ್.
ಆಟೋ ಕೊಡ್ದೆ ಅಂತ ಅದನ್ನೇ.
ಬಾಲೆ.
ಲೇಟ್ ವಾಸನೆ ಬರಕತ್ ನಿಂತ್ಕೊಂಡ್ರೆ.
ನೋಡ್ರಿ ಮೀನುಗಳು ನೋಡಿ ಎಷ್ಟದ ಮೀನು.
ಬಿಡ ಆಡ್ಸ್.
ವಾಸ ಬರವಲ್ದು ಅಲ್ಲೇ, ವಾಸನೆ ಬರವಲ್ದು ಕ್ವಾರ್ಟರ್ ಕೊಡೋದು.
ಯಾಕ ಮಂಡಳ ಬಂದು.
ಯಾರು ಕತ್ತಿದ?
ಹ್ಮ್.
ಕತ್ತಿ ಕುಡಿತಾನ ಅಂದ್ರ ಮೀನಕ್ಕ ಏನ್ 4 10 ರೂಪಾಯಿ ಕೊಟ್ಟಂದ್ರ ಹಾಕುವಲ್ಲ ಮಗ.
ತುಲ್ಲ ಇವಕ್ಕೂ ಕ್ವಾರ್ಟರ್ ಹಾಕ್ಬಿಡು ಒಂದ್.
ತಂದು ಕೊಟ್ರಲ್ಲ ಅಲ್ಲೇ
ಅಣ್ಣ, ಒಂದ್ ದಿವಸ ಕ್ವಾರ್ಟರ್ ಹಾಕ್ಬಿಡು ಇವಕ್.
ಹ್ಮ್.
ಎಲ್ಲಿ ನಾಲ್ಕು ಹಾಕಿನ ಮಗನಿಗೆ ಪಾಪಡಿ ತಂದು.
ನೋಡ್ರಿ ಈಗ ಕೈಯಿಂದಾನೆ ಮೀನ್ ಹಿಡಿತಾನ ನೋಡಿ ಕೈಯಿಂದ. ಒಂದ್ ಮೀನ್ ಒಂದ್ ಮೀನ್ ಹಿಡಿ ಬೈ, ಒಂದ್ ಮೀನ್ ಹಿಡಿ ಕೈಲಿ ಅಂತ ಒಂದ್
ಇಲ್ಲ, ಕ್ವಾರ್ಟರ್ ಹಾಕಮ್ಮ ಒಂದ್ ದಿವಸ.
ಅದ್ರ ಬಗ್ಸ್ಲಿಲ್ಲ ನನಗೆ.
ಮೀನ್. ಏ ಒಂದ್ ಇಡ್ಲೆ.
ಇಲ್ಲ ಅಣ್ಣ, ಏನ್ ಮಾಡಮ್ರಿ, ಒಂದ್ ಮೀನ್ ಹಿಡ್ಕಂದ ಬಾಯಿಗೆ ಹಾಕಿ ಬಿಡಮ್ರಿ
ಲೇ ಆರ. ನೋಡ್ ನೋಡ್, ಒಂದ್ ಇಡಿ, ಒಂದ್ ಇಡಿ.
ಒಂದ್ ಹಿಡಿ ಮೀನ್ ಹಿಡಿ ಮೀನ್ ಇಲ್ಲಿ ನೋಡ್ರಿ.
ಮೇನ ತುಲ್ಲು ಎಗ್ರತೆ ಎಗ್ರಬೇಕಂತ.
ಲೈಕ್ ಮಾಡಿ, ಅವ್ನು ಲೈಕ್ ಮಾಡಿ. ಇಲ್ಲಿ ನೋಡಿ, ಕೈಯಿಂದ ಮೀನ್ ಹಿಡಿತಾನ ನೋಡಿ ಅವನು. ಇವನು ಫುಲ್ ಇದೆಲ್ಲ ಬಾಯಿ ತುಂಬಾ ಮೀನ್ ಇದಾವೆ ಇಲ್ಲೆಲ್ಲ ಬಾಯಿ ತುಂಬಾ.
ಇಲ್ಲ ಕರೆಯಣ. ಹೋಗ ಒಂದ್ ಚಾನ್ಸ್ ಕುಡ್ದ್ ಬಾ ತಟ್ಟ ಕುಲಿಸ ಮಾದ್ರಾಗ ಬಾಯಿ ಹಿಡ್ಕಂದ್ ಒಳಗ ಹಾಕ್ಬಿಡಮ್ ಬಾಯಾಗ ಈ ಕಡೆ ಪಕ್ಕ ಹಿಡ್ದು.
ಇವ್ನು ನೋಡಿ, ಇವನೇ ನೋಡಿ ಮೀನ್ ಹಿಡಿತಾನ ಕೈಲಿ. ಒಂದ್ ಇಡ್ಲಕ್ ಹಿಂಗ್ ಹಿಡಿ ಕೈ ನೋಡ ಬರಂಗ.
ಬರಲ್ಲ.
ಬರ್ಲವು.
ಅವ್ ಯಾರೋ ಹೋಯಲ್ಲ ಪಾಪಡಿ ತರಕ ಬಂದು ತಡ್ಕ.
ತಮನ್ನ.
ನೋಡ್ರಿಗ ಮೀನು ಸಲಾಗ.
ಪಾಪಿಡ್ಕೊಳ್ಳ ಅಡಿಚ ಮಗನೇ ತಿನ್ನತ್ತ ಅಂದ ನೀವು ಸುಳ್ಳು.
ನೋಡ್ರಿಗ
ಏ ಒಂದ್ ಪಾತ್ರಕ್ಕ.
ಅರೆ ಹೌದು, ಅವ ಒದ್ರಿಲ್ಲ ಸುಳ್ಳು.
ಮೀನು ಸಲಾಗ ಮಂಡಳ ತರಿಸ್ಯಾರ ಮೀನಿನ ಸಲಾಗ. ನೋಡಿಗ ಈಗ ನೋಡಿ, ಇವನು ಮೀನ್ ಹಿಡಿತಾನ ನೋಡಿ ಕೈಯಿಂದ.
ಕಣ್ಣ ಖಾರ ಬೀಳ್ತಲ್ಲ ಸಾವಿರ್ತಾನೆ.
ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ ಹೆಂಗೆ ಬಾಯಿ ಐತಿ ಇಲ್ಲಿ ನೋಡಿ, ಕೈಯಿಂದನೇ ಹಿಡಿತಾನ ನೋಡಿ
ಇಲ್ಲ.
ಕಿಡ್ನಿ ಬೇರೆ ಕಿಡ್ನಿ ಹಾಕ್ನ ಫುಡ್.
ಇವನು. ನೋಡಿ, ಕೈಯಿಂದನೇ ಹಿಡಿತಾನ ನೋಡಿ ಇವನು ಮೀನು. ನೋಡಿ, ಇಲ್ಲಿ ಹಿಡಿತಾನ ನೋಡಿ ಕೈಯಿಂದ.
ಆಪ್ನ ಕೆಲಸ ಆಯ್ತು ಈಗ ಹಿಂಗೇನ.
ನೋಡಿ ಈಗ ಹಿಡದ ನೋಡಿ. ಇಲ್ಲಿ ಕೊಡ, ನನ್ನ ಕೈ ಕೊಡೋಣ ಒಂದು.
ಹಿಡ್ನ.
ತೋರ್ಸ್ಲೇ ತೋರ್ಸ ಹಂಗೆ ಲೈವ್.
ಫುಡ್ ಫುಡ್ ಫುಡ್.
ಅಂದ್ರೆ ಸಹಿತ ಬಿಡಕೋಣ, ಬಿಡಂದಾಗ ಬಿಡು, ಬಿಡಂದಾಗ ಬಿಡ
ಮಂಡಳಕ್ ಕುಳಿದ್ದಿಲ್ಲ.
ಕರಿತ.
ಅಣ್ಣ.
ಲೇ ಹಿಡ್ಕನಾಗವಲ್ದಲ್ಲ ನಿನ್ನ ತಿಂದು ಏನ್ ಕೆಲಸ ಮಾಡ್ತ.
ನೋಡ್ರಿ, ನಾನು ಹಿಡ್ಕಕ್ ಬರಲ್ಲ. ಯಪ್ಪು, ಮುಳ್ಳು ಹಿಡಿಯಕ್ ಹೋಯ್ತಲ್ಲ ಅದೇ. ನಿಂದ್ರಲ್ಲ ಸಂತ್ಯ.
ಹಿಡ್ದು ಪಟ್ನ.
ಏನ್ ಮಾಡಕತ್ತೆ?
ಹಿಡ್ದು ಪಟ್ನ ಹಿಡ್ಕೊಂಡ್ ತೋರ್ಸಲಿ ನೋಡ್ರಿ ಮೀನ್ ಹಿಡಿದ.
ಗಾಡಿಗೆ ಹಚ್ಚು, ಗಾಡಿಗೆ ಹಚ್ಚು.
ಸೋಲು ತಾಲೆ ಹಿಡ್ಕತ್ ತಾಣ.
ಬಿಡು.
ಟೆನ್ಷನ್ ಮಾಡ್ತಾನ.
ಗಾಣಸ ಮಗ.
ಏ ಯಪ್ಪೋ ಯಪ್ಪೋ, ಮುಳ್ಳು ಚುಸ್ತೈತೆ ಮುಳ್ಳು ಇದು ಮೀನು.
ಬಿಡು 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 ಬಿಡು.
ಚಂದ ಹಿಡಿದು ಕೊಡ.
ಹಿಡ್ಕೊಂಡ್ ನೋಡ್ಗೆ.
ಸ್ಲೋ.
ನೋಡಿ ನೋಡಿ ಹೆಂಗಿದೆ ಮೀನು ನೋಡಿ. ಈಗ ಕೈಲಿಂದ ಹಿಡ್ದ ನೋಡಿ, ಕೈಲಿಂದ ನೋಡಿ.
ಮತ್ತೆ ಅಣ್ಣ ಪುಣೆ ಒಕಡೆ ಒಕಟೆ.
ನಮ್ಗಂತೂ ಫುಲ್ ಅಂಜಿಕ್ ಬರುತ್ತೆ ಮೀನ್ ನೋಡಿದ್ರೆ, ಹಿಡಿಯಕ್ ಬರಲ್ಲ. ನೋಡಿ ಈಗ ಕಾಣ್ತೈತ ಮೀನು? ಹೌದಾ ಮೀನು ಝೂಮ್ ತಗೊಂಡ ಝೂಮ್ ಇದು ನೋಡಿ. ಈಗ ಮೀನು ಸಣ್ಣದೈತೆ ಮೀನು ನೋಡಿ. ಈಗ ಏಸ್ ಹಿಡ್ದಾನೆ, ಇಲ್ಲೊಂದ್ ಹಿಡ್ದಾನೆ, ಇಲ್ಲೊಂದ್ ಐತೆ ನೋಡಿ.
ಕಾಯ ಕಣಿಕೆ ಚಟ್ಟಿಗೆ.
ಅದ್ರಿಂದ ಹಿಂದಾಕ್ ನೋಡಿ ಹೆಂಗ್ ಹಿಡಿತಾರೆ ಅಂದ್ರ ತಿನ್ನಲ್ಲ ಇದು ಮೀನು, ಯಾರು ಬಹಳ ಜನ ತಿನ್ನಲ್ಲ.
ಬಡಲ್ ಹೋಗ್ರಿ ಕಿಡ್ತ ನೋಡಿ ಈ ಕಡೆ ಒಂದು ಕುಡ್ಸಿಕ್ಕಿ.
ದೇವ್ರ ಮೀನು ನೋಡಿ ಹೆಂಗಿದೆ ನೋಡಿ, ಎಷ್ಟಿದಾವೆ ಮೀನು. ಇದನ್ನ ಬಿಡೋಣ ಈಗ, ನಾವೇನ್ ತಿನ್ನಲ್ಲ ಮೀನು. ನೋಡಿ ಬಿಡಮ್ಮ, ಹೋಗ್ಬಿಡು ದೋಸ್ತ್.
ಇಲ್ಲ ಚಳಿ ಚಳಿ ಚಳಿ.
ಹೋಯ್ತು ನೋಡಿ ಒಳಗಡೆ. ನೋಡಿ ಎಷ್ಟಿದಾವೆ ಮೀನ್ ನೋಡಿ.
ನಿಮ್ಮೂರಿ ಬರುವಂಗ ಹಾಕ್ತಾವ.
ಓ ಎಷ್ಟು ಬಂದು ನೋಡಿ ಇಲ್ಲಿ ನೋಡಿ. ಆ ಮೀನು ಎಲ್ಲ ಸಾಮ್ರಾಜ್ಯನೇ ಐತೆ ಮೀನಿನ ಸಾಮ್ರಾಜ್ಯ. ಇದು ಹೆಂಗಿದೆ ನೋಡಿ, ಬಾಯಿ ಐತೆ ಇದು, ಬಾಯಿ ಬಾಯಲ್ಲೇ ಎಷ್ಟು ಮೀನಿದಾವೆ ನೋಡಿ.
ಸರ್ಲೆ ಆಪಿ ಬಂದ. ಮೀಸೆ ಬರಲ್ಲ.
ಯಾಕ?
ಪಾಪಡ್ ತರ್ತಾನ.
ಲೈವ್ ಆಗ್ಯದ.
ಮಾನ್ಸಿಂಗ ಬರ್ಬಿಡು ಸಾಡಕ್ಕೆ ತಳ ನಮಗೆ ಮಾನ್ಸಿಂಗ.
ನೋಡಿ ಮೀನುಗಳು ಎಷ್ಟಿದಾವೆ ಇಲ್ಲಿ ನೋಡಿ, ಹೆಂಗಾಗ್ತಿದ್ದಾನೆ ಇವನೇ ನೋಡಿ, ಇವಂದೇ ನೋಡಿ ಈ ಚಾನಲ್, ಇವಂದೇ ಸಬ್ಸ್ಕ್ರೈಬ್ ಮಾಡಿ ಹಂಗೆ.
ಯಾಮಾರ್ಸಪ್ಪು.
ಗಾಡಿ ಚಾಲು ಮಾಡ ಅಂತ ಮತ್ತೆ.
ಹೆಂಗನ
ಎಲ್ಲಿ?
ಇಲ್ಲಿ ನೋಡಿ
ನಂಬಿದ್ದ ಅಂದ್ರೂ ಹೆಂಗನಿಲ್ಲ ಅಂತೀನಿ ನಾನು.
ಇಲ್ಲ, ಈ ಕಡೆ ಈ ಕಡೆ ಈ ಕಡೆ ಸೈಡಕ್ಕೆ ತಗ ಬರ್ತಾಳ.
ಇವನೇ ನೋಡಿ, ಇದೆ ಇವಂದೇ ಚಾನಲ್. ಕೊಲ್ಲತ್ತಾನೆ ಇವನು ಕೊಲ್ಲು. ಇವನೇ ನೋಡಿ ಸಹಾಯ ಮಾಡ್ತಿದ್ದಾನೆ ಇವತ್ತು ಮೀನುಗಳಿಗೆ.
ಮನೆಯಲ್ಲಿ.
ನೋಡಿ ನೋಡಿ ಹೆಂಗ್ ಎಷ್ಟಿದೆ ಮೀನುಗಳು ಇಲ್ಲಿ ಅಂತೂ ಫುಲ್ ಮೀನುಗಳು.
ಮತ್ತೆ ಈ ಕಡೆ ಬಂದಾರ.
ಕಾಣ್ತದಾವ ಮೀನು. ಸ್ವಲ್ಪ ಮೇಲೆ ಇಡಮ್ಮ ನೋಡಿ ಈಗ. ಇದೆಲ್ಲ ಮೀನಿದಾವ ನೋಡಿ ಇದೆಲ್ಲ.
ಎಷ್ಟ್ ಮಂದಿ ಬಂದಾರಲ್ಲ.
66 ಜನ ನೋಡ್ಕೊಂತಾರ
ಏ ಒಳಗ ಹಾಕ್ರು, ಒಳಗ ಹಾಕ್ರು.
ನೋಡಿ. ಇಂಥ ಸಹಾಯ ಮಾಡ್ರಿಗೆ ಎಲ್ಲ ನೀವು ಸಬ್ಸ್ಕ್ರೈಬ್ ಮಾಡಲ್ಲ,
ಫೋನ್ ಪೇ ಮಾಡ್ರಿ ಅಂತ ಹಂಗೆ ನಂಬರ್ ಅಂತ ಒಂದ್ 10 ರೂಪಾಯಿ.
ತಪ್ಪಾತ
ಹೌದೌದು, ಆಗ್ತಿದ್ದೆ ಮೀನಕ್ಕ ಊಟ ಆಗ್ತದ ಅಂತೇಳಿ.
ನೋಡಿ.
ಇಲ್ಲ, ಚಾನಲ್ ಹಾಕಿ ಬಿಡ್ಬೇಕಲ್ಲ ಊರ್ಯಾಗ.
ಇವನಿಗೆ ಇವನೇನ ಅಂತ ನೋಡಿ, ಇವನಿಗೆ ಫೋನ್ ಪೇ ಮಾಡ್ಬೇಕಂತ ನೋಡಿ, ಇವಕ್ ಮಂಡಳ ಆಗ್ತಾನಂತೆ.
ಮಂಡಳ ಹಾಕ್ಬೇಕಂತಪ್ಪ, ಒಂದ್ 10 ರೂಪಾಯಿ ಫೋನ್ ಪೇ ಮಾಡ್ರಿ ಅಂತ.
ಮಂಡಳ ಹಾಕಂ ದಿನ ಒಂದ್ ಚೀಲ ಅಂತ.
ಎಲ್ಲಾರು ಇನ್ಸ್ಟಾಗ್ರಾಮ್ದಾಗ ಚಮಚ ಟ್ರೆಂಡ್ ನಡೆಸನ ಇವನು ನೋಡಿ. ಇವನು ಲೈವ್ ಮಾಡ್ಕೊಂತ ಮಂಡಳ ಹಾಕೋತಾನ.
ಮಂಡಳ ಟ್ರೆಂಡ್ ಅದು ಇದು ನೀನು.
ಇಂಥವ್ರಿಗೆ ಸಬ್ಸ್ಕ್ರೈಬ್ ಮಾಡಲ್ಲ ನೀವು. ಸುಮ್ನೆ ಒಂದ್ ಚಮಚ ಮಣ್ಣು ತೆಗದೆ ವೈರಲ್ ಹಾಕೋತಾರ ಇನ್ಸ್ಟಾಗ್ರಾಮ್ದಾಗ ನೋಡಿ.
ನೀರ್ ತೆಗಿಯಂದ್ರ ನಾನು ಬಾಳ ಏನು
ಬಾಯಿ ನೀರ್ ತೆಗಿಯಂದ್ರೇನು ಒಂದ್ ಚಮಚ ತೆಗೆದು ನೋಡ್ರಿ ಒಂದ್ ಫಾಲೋವರ್ಸ್.
ನಾನು ಒಂದ್ ಚಮಚ ತಗೊಂಡ್ ಬಾಯಿ ನೀರ್ ತೆಗಿಕೋತಿ ಅಂತ ಮಾಡಿಬಿಡೋಣ.
ಬಾಯ ನೀರ್ ತೆಗಿತೀವಿ ನಾವು.
ಲೈವ್ ಮಾಡ್ಬೇಕು.
ನೋಡಿ ಹೆಂಗ್ ತಿಂತಾವ ಮೈನುಗಳು ನೋಡಿ ಈಗ.
ಪಾಲ ಕೊಟ್ಟಂಗೆಲ್ಲ ಇವ್ರು ನೋಡ್ರಿ ಬಾಯಾಗ ಅಂತ ಹಂಗ ಲೈವ್ ಮಾಡಿ ಬಿಡ್ಬೇಕು.
ಫುಲ್ಲು ಬಾಯಿ ತುಂಬದ ಮೀನು ನೋಡಿ ಈಗ ಹೆಂಗಾಗಿರ್ತದೆ ಮೀನು ನೋಡಿ ಕದಾ.
ದೊಡ್ಡ
ಮಾನ್ಸಿನ ಆಟಕ್ಕೆ ಬಿದ್ದಲ್ಲ
ದೊಡ್ಡ ಬರೀ ಮುಳಚುತ್ತ
ನೋಡಿ, ಬಿಸಿಲಿಗೆ ಕಾಣ್ತಾವ ನೋಡಿ ಮೀನು.
ಅಲ್ಲಿ ನೋಡ್ಕೊಂತೀರ ಪ್ಯಾಂಟ್ ಬುಡಕ್ಕೆ.
ಏ ನಾ ಇದ್ದಲ್ಲ ಹತ್ರ ಆವಿಲ್ಲಪ್ಪ, ಹಾವು ಇದಾವೆ ಈಗ.
ನೀರ್ ಹಾಕ ಕಡೆ ಅದು.
ಇವನು ಬುಡಕ್ ಹಾವು ಇದಾವೆ, ಹಂಗೆ ಕುಂತ ನೋಡಿವ
ಮೀನಕ್ಕೆ
ನೋಡ್ರಿ ತೋಲ್ ಕಾಲ್ ಕಡದ ಕೊಡಿ ಬಂದ್.
ನೋಡಿ. ಇದು ಬಾಯಿ ಐತೆ ಬಾಯಿ. ಇವರು ಮನುಷ್ಯರಿದ್ದಾರೆ.
ವಿಡಿಯೋ ಮಾಡದು ಜಗ್ ಬಿಡ್ರಿ ಈಸ್ಬಿಡ್ರಿ.
ಎಷ್ಟ್ ಮಂದಿ ಬಂದಾರಲ್ಲೇ
ಹಾ, 50.
ನೋಡ್. ಮತ್ ಇಷ್ಟಿಷ್ಟ್ ಮಂದಿ ಬರ್ತಾರಲ್ಲ, ಲೈವ್ ಮಾಡ್ಕೊಂಡ್ ಕುಂದ್ರಬೇಕು ಸುಮ್ಮನೆ ನಾನು.
ಇಲ್ಲಿ ನೋಡಿ ನೋಡಿಗ ಕೈಲಿಂದ ಅವು ಅದೇನೋ ಮರ ಹೆಂಗೆ ಇರುತ್ತಲ್ಲ ಮೀನ, ಮಸ್ತ್ ಆಗಿರ್ತದೆ.
ಚಾಯ್ಸ್ ಹಾಕಂ
ಇಲ್ಲಿ ನೋಡಿ
ಕುಡಿಯಾಕ ಹೋತಲ್ಲ ಈಗ ಅವಾಗ ಉಳಿಸಿ ಸ್ವಲ್ಪ ಒಂದ್ ದಿವ್ಸ ತೂಲ ತೆಗೆದ್ ಬಿಡು.
ನೋಡಿ ಹೆಂಗ್ ತಿಂತಾವ ಮೀನು.
ಬಂಬ್ ತೊಟ್ಟಿಲ್ಲ
ಆಯ್ತು.
ಲೈಕ್ ಮಾಡಿ, ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್
ಬಂಬು.
ಕೆಲಸ ಅದಲ್ಲ ಮಂಡಳ.
ಮಾಡಿ, ಲೈಕ್ ಆಗುತ್ತೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ಆಗ್ಬೇಕು ಎರಡು ಮೀನು ಹಿಡಿದು ಸೈಡ್ ಹಾಕ್ಬಿಡು, ದಾರ ಕಟ್ಟಬೇಕು ಏನ
ನೀವು ಲೈಕ್ ಕೊಟ್ರೆ ಇನ್ನಷ್ಟು ಮಂಡಳ ತರ್ತಾನಂತ ನೋಡಿ. ಇನ್ನ ಒಂದ್ 2 ಶೇರ್ ಮಂಡಳ ಹಾಕ್ತಾನಂತ ಅವಕ್ಕ. ಒಂದ್ ಲೈಕ್ ಮಾಡಿ
ಆ
ದಾರ ಕಟ್ಟಿ ಬಿಡಬೇಕು ಅಂದ.
ನೋಡಿ. ಎಷ್ಟಿದಾವ ನೋಡಿ ಮೀನು.
ನೋಡ್ಬೇಕು ಹೆಂಗ್ ಮಾಡ್ತಂತ.
ಅಲ್ಲಿ ಇದಾನಲ್ಲ ಇವನು, ಇವನು ಕೈಲಿಂದನೇ ಹಿಡಿತಾನೆ ನೋಡಿ ಮೀನುಗಳು. ಈಗ 2 4-5 ಹಿಡ್ದ ಒಂದೇ ಸತಿಗೆ.
ಮೈ ಹೋದ್ನ್ಯಾ ಮನಿಗೆ?
ಮಾಡಿ ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ, ಲೈಕ್ ಆಗುತ್ತೆ. ಒಂದು 10 ಲೈಕ್, 10 ಲೈಕ್ ಮಾಡ್ರಿ. ಈಗ ಮತ್ತೊಂದು ಶೇರ್ ತರಿಸ್ತಾನೆ ಈಗ ನೋಡಿ. ಇಲ್ಲೆಲ್ಲ ಖಾಲಿಯಾಗಿ ಅವು ಮಂಡಳ ನೋಡ್ತಿರ್ಬೋದು. ಲೈಕ್ ಮಾಡ ಅಂತಂದ್ರೆ ಮಾಡಲ್ಲ, ಚಮಚದ ವಿಡಿಯೋಗಳಿಗೆ ಫಾಲೋ ಮಾಡ್ತೀರಾ.
ಎಲ್ಲ ಏಕೆಂದ ಹಾಡು ಬರ್ತಂತ ನೋಡು.
ಅವು ಆ ದೊಡ್ಡದ್ ನೀ ಬಿಟ್ಟಲ್ಲ, ಅದು ಮೀನು ಹೇಗಿರ್ತ ನೋಡಿ ದೊಡ್ಡದಲ್ಲಿ.
ಎಲ್ಲ ತೋಲದ ಅರ್ಧ ಬಿಟ್ಟದ್ದು.
ತಮ್ಮ ಹಾಕ್ಲ.
ಆ ಕಡೆ ಐತ್ಲ ಕೈತದ, ಮಸ್ತ್ ಆಗಿರ್ತ ನೋಡದು.
ಇದ್ರಾಗ ಬರ್ತದ, ಗುಂಪಿನಾಗ ಬಂದ್ ಬಿಡ್ತ, ಕಪ್ಪನ ಆಗ್ತ ಕೆಚ್ಚ.
ನೋಡಿ ಎಷ್ಟಿದಾವ ಮೀನುಗ, ಫುಲ್ಲು ಫುಲ್ಲು ಮೀನುಗಳು ಇಲ್ಲೆಲ್ಲ
ಏ, ಹಾವು ಬಂತ. ಅವ್ವ,
ನೋಡಿ.
ಇದು ಫೋನ್ ಎದ್ದು ಬಿಡೋಣ ಲಾಸ್ಟಿಗೆ. ನೋಡಿ ನೋಡಿ, ನೀವು ಲೈಕ್ ಮಾಡ್ಲಿಲ್ಲ ಅಂದ್ರೆ ಫೋನೇ ಒಕ್ಕಟ್ ಬಿಡ್ತೀನಿ ನೀರೊಳಗೆ.
ಹಾಕತ್ ಬಿಡು. ಆರಾಮಾಗಿ.
ನಂದಂತ್ರ ಅಲ್ಲ ಫೋನ್, ಇವಂದೈತೆ. ಹೋದ್ರ ಕೂತ ನಮ್ಮ ಮಗ.
ಲೇ, ಇದ್ರೊಳಗ ಮಣ್ಣು ಹಾಕಿ ಇದ್ರಾಗ
ಇಡಿ
ಮೀನ್
ಬರಲ್ಲ.
ಈ ನೋಡಿ, ಒಂದ್ ಐಡಿಯಾ ಮಾಡಕ್ ಕೂತ ನೋಡಿ ಇಲ್ಲಿಗ.
ಹಿಡ್ರಿ.
ಈ ಪನ್ನಿ ಒಳಗಡೆ ಈ ಮಂಡಳ ಹಾಕಿದಿ, ಆ ಮೀನುಗಳಿಗೆ ಹಿಂಗ್ ಒಯ್ದು ಬಿಡ್ಲಿ ಹಿಂಗ ಸರ್ಕನಂತ.
ತಡ್ಕೋ ನೀನು.
ನಿಂಗ್ ಇಷ್ಟ ಹಿಡಿದಿರ್ತಲ್ಲ, ಹಿಂಗ್ ಸರ್ಕನ ಒಯ್, ಮೀನು ಬಿದ್ದು ಬಿಡ್ತಾವ ಒಂದೇ ಸತಿ. ಎಲ್ರು ಒಂದ್ ಲೈಕ್ ಮಾಡಿ, ಲೈಕ್, ಒಂದು ಲೈಕ್ ಮಾಡಿ, ಲೈಕ್.
ಬಂದ್ ಕುಂತ.
ಇಟ್ಟ ಹಾಕಿಡಿ ಅಂದ್ರೆ ಬರ್ತಾವ.
ಸ್ಕ್ರೀನ್ ಮಾಡಿ, ಡಬಲ್ ಟ್ಯಾಪ್, ಲೈಕ್ ಆತದ ತಾನೇ.
ಕೈ ನೋಡ್ತಾವಲ್ಲ ಅವ್ రెండు ಮೂರು ತಂಗಿ.
ನೋಡಿ, ಟೆಕ್ನಾಲಜಿ ಯೂಸ್ ಮಾಡಕ್ಕುಂತ ನಾನು. ಮೀನು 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 ಹಿಡಿತಿದ್ದಾನೆ ಮೀನು. ನೋಡಿ,
ಕುಂದ್ರ ಈಗ ಅಬ್ಬಿನ ಬಾಯ್ ಕುಂದ್ರ, ಇಲ್ಲ ಹೋಗಂ ಕುಂದ್ರ.
ನೋಡ್ತಿರ್ಬೋದು ಮೀನು ಹೆಂಗ್ ಹಿಡಿತಿದ್ದಾನೆ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಅಲ್ಲ ಭೀಮನ.
ಔಟ್ರ ಟೂರ್ ಸೇರ್ ನೀ ಏನಿದ್ ಮಗನ.
ಯಾಕೆ?
ಏ ಹೋಗಲ್ಲ.
ಬರವಲ್ಲ ನೋಡ ನಾವು.
ಇದನ್ನೆಲ್ಲ ಮಾರ ಪನ್ನಿ ಚೀಲ ನಡೀತಿದ್ದ ಅಲ್ಲಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್, ಲೈವ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮೀನು ಹಿಡಿತಿದ್ದಾನೆ ಕವರ್ನಲ್ಲಿ. ಆದ್ರೆ ಅದ್ರೊಳಗೆ ಒಂದನ ಹೋಗ್ತಾರ ಮೀನುಗಳು. ಏನ್ ನೋಡಿ, ಹೌದು ಲೈವ್
ಕಡೆ ಮಾಡ್ತಲ್ಲ.
ನೋಡಿ
ಬಾಳ ಅಣ್ಣ, ಅಂತ
ನೋಡಿ ನೋಡಿ, ನೀನು ಎಲ್ಲ ಪ್ಲಾನ್ ಮಾಡಿದ್ರೆ ಸಿಗಲ್ಲವು. ನೋಡಿ, ಬ್ಲರ್ ಬ್ಲರ್ ಕಾಣಕ್ ಕುಂತಲೆ ಇದ್ರೊಳಗ. ನೋಡಿ, ಇದ್ರೊಳಗ ಬ್ಯಾಗಡಿ ಪನ್ನಿ ಒಳಗಡೆ ಮೀನು ಹಿಡಿತಿದ್ದಾನೆ.
ಅಲ್ಲ ಅಲ್ಲ.
ಸಬ್ಸ್ಕ್ರೈಬ್ ಮಾಡಿ ಹಂಗೆ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಿಡಿಯಲ್ಲ ಬ್ರೋ, ನೀವು ಒಂದನ ಹಿಡಿಯಲ್ಲ ಮೀನು. ಹಿಡಿಯಲ್ಲ ಬಿಡು ಒಂದನ ಮೀನು. ಅವನಿಗ ಇಲ್ಲಿ ಕುಂತ ನೋಡಿ, ಇವನು ಆದ್ರೆ ಕೈಯಿಂದನೇ ಎರಡು ಮೂರು ಒಂದೇ ಸತಿಗೆ ಎರಡು ಮೂರು ಮೀನು ಹಿಡಿತಾನೆ ಬಾಯಿ ಒಳಗಡೆ. ಇಲ್ಲಿ ಜಾಸ್ತಿ ಇದಾವ ಮೀನುಗಳು. ಲೈಕ್ ಮಾಡಿ, ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನೋಡಿ, ಹುಡುಗ ಕಷ್ಟಪಟ್ಟು ಮೀನು ಹಿಡಿತಿದ್ದಾನೆ, ಏನು ನೀವು ಲೈಕ್ ಮಾಡ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಒಂದು ಯೂಟ್ಯೂಬ್ ಚಾನಲ್ಗೆ.
ಆ ಪಾಪಡಿಗಾರ ಮಸ್ತ್ ಬರ್ತಾರ.
ನೋಡಿ, ಎಲ್ಲಿ ಪಾಪ ಇದೆಲ್ಲ ಮೀನಿದಾವೆ ನೋಡಿ. ಸಿನಿಮೆಟಿಕ್ ವಿಡಿಯೋ ಮಾಡೋಣ ಹಿಂಗೆ, ಸಿನಿಮೆಟಿಕ್.
ಪಕ್ಕಂತ.
ಅಕ್ಕನಿಟ್ಲ.
ಅವು ಪನ್ಯಾಕಿಂದ ಹಿಡಿಲಕ್ಕಿ ಮೂಲೆ.
ಕಲಸ.
ಅದ್ ನೆನೆ ಇಡೋದು ಫುಲ್ ಅದ್ ನೋಡಿ ಹೆಂಗ್ ಬರ್ತದೆ ಕುರ್ಕುರಿ.
ನೋಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಬ್ಯಾಗಡಿ ಪನ್ನಿಯಿಂದ ಮೀನು ಹಿಡಿತಿದ್ದಾನೆ ಮೀನು. ನೋಡಿ ಎಷ್ಟಿದಾವ ಮೀನು. ಇದು ಜಾಸ್ತಿ ಜಾಸ್ತಿ ಇದಾವ ನೋಡಿ ಮೀನುಗಳು, ಜಾಸ್ತಿ ಫುಲ್ಲು. ಹಿಂದೆ ನೋಡಿ ಯೂಟ್ಯೂಬ್ ಚಾನಲ್ ಅಂತ ನೋಡಿ ಇಲ್ಲಿ ಬೆಂಕಿ ಬಾಯ್ಸ್. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಏನು ಲೈಕ್ ಮಾಡ್ಲಿಕ್ಕೆಲ್ಲ, ಸಬ್ಸ್ಕ್ರೈಬ್ ಆದ್ರೂ ಮಾಡಿ. Road to 10K family. ನೋಡಿ, ಹಾವು ಓಡಿಸ್ತಿದ್ದೇನೆ.
ಮಕ್ಕಂದಲ್ಲ ಮಂದ.
ಹಾವು ಐತಲ್ಲ ಒಂದು ದೊಡ್ಡದು, ಮೊನ್ನೆ ಹೊಕ್ಕೊಂಡೈತೆ ನಿನ್ನೆ ಮೊನ್ನೆ.
ಏನ್ ಬತ್ತು?
ಹಾವ.
ಮೀನಾಗ ದೊಡ್ಡ.
ಅವಂತ ಅಂದಂಗೈತ ಮತ್ತೆ ಕಡತ ಕಡಿ.
ತಾವು ಬಂದವೈತಿ ನೋಡಿ, ಹೆಂಗ್ ಹೊಡಿತಿದ್ದಾವ ಡುಮ್ಕಿ ನೋಡಿ, ಎಷ್ಟಿದಾವ ಮೀನುಗಳು.
ಉಂಡು ಬಂದ ಅಲ್ಲೇ.
ಹ್ಮ್.
ಉಂಡು ಬಂದಿ.
ಹ್ಮ್.
ಅವಾಗ ನಾವು ಹೋಗೋಣ ಹೋಗಿದ್ವಿ.
ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಂಗೆ.
ಅವಾಗ ನಾವು ಹೋಗೋಣ ಹೋಗಿದ್ದೆ ಅಲ್ ಮಗ ನೀನ.
ಯಾವಾಗ?
ನೀ ಮನಿ.
ನಾನು ಅವಾಗ ಉಂಡು ಬನ್ನಿ ಅವಾಗ. ನೋಡಿ, ನೋಡಿ ಮೀನು ಹಿಡಿತದ ಮೀನು, ಕೈಯಿಂದ ಮೀನು.
ನಾಳೆ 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 ರೊಕ್ಕ ಬರ್ತಲ್ಲ ಅವತ್ತು.
ಅಂದ್ರ ಇವನ್ ಎಷ್ಟು ಆಗಲ್ಲ ಮೀನು ಹಿಡಿಯೋದು, ಕೈಲಿ ಹಿಡಿಯೋ ಅಂದ್ರೆ ಅನ್ಸುತ್ತಾನೆ ಇವನು. ಇವನ್ಗೆ ತೋರ್ಸಂಗ ಆಗ್ತೈತಿ ನಮ್ಗಂತ ಫುಲ್ಲು. ಇವನಾದ್ರೆ ಕೈಯಿಂದಾನೆ ಹಿಡಿತಾನೆ ಮೀನುಗಳು.
ಪೈಲ್ವಾನ್ ಪೈಲ್ವಾನ್ ಅಣ್ಣ ಅಂತ ಹೇಳತ್ತ.
ನೋಡಿ, ಇವನು ಫುಲ್ಲು ಮೀನುಗಾರ. ಹೊಳೆಯಲ್ಲಿ ಹಂಗೆ ಕೈಯಿಂದ ಹಿಡ್ಕೊಂಡ್ ಬರ್ತಾನೆ ಮೀನುಗಳು.
ಪೈಲ್ವಾನ್.
ಅಂತಂತ ಟೆಕ್ನಾಲಜಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಏನು ಸಬ್ಸ್ಕ್ರೈಬೇ ಮಾಡ್ತಲ್ಲ ಯಾರು. ಅಲ್ಲಿದ್ದಾನೆ ನೋಡಿ, ಈಗ ಮ್ಯಾಲ್ ಕುಂತಿದ್ದ ನೋಡಿ. ನಾವು ಬಾಯಿ ಕೆಳಗಡೆ ಇದೀವಿ, ಅಲ್ಲಿ ಕುಂತ ನೋಡಿ ಅವನು. ಲೈಕ್ ಮಾಡಿ ಹಂಗೆ ಒಂದು ಲೈಕ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಇಲ್ಲಿ ನೋಡಿ, ಮೀನು ಹಿಡಿತದೆ ನೋಡಿ ಈಗ ನೋಡಿ.
ಪಾಪಡ್ ತಗೊಂಬರ್ಲ ಯಾರು ಬೇಗ.
ಇಟ್ತಾಕ ಪಾಪಡಿ ಹಾಕಿದ್ದಾರೆ, ಮತ್ತೆ ಎರಡು ಶೇರ್ ಮಂಡಳ ಹಾಕಿದ್ದಾರೆ ಇವಕ್ಕ. ಅಂದ್ರೂ ಇನ್ನೂ ಹಾಕಂತ ಬರ್ತದೇ ಇದೆ ಮೀನುಗಳು. ಅಂದ್ರೆ ಸ್ವಲ್ಪ ಬಿಸಿಲೈತಲ್ಲ, ಕಾಣ್ತಿಲ್ಲ ಮೀನುಗಳು. ಅಲ್ಲಿ ಕಾಣ್ತಾವ ನೋಡಿ ಈಗ. ನೋಡಿ ಎಷ್ಟಿದಾವೆ.
ಇಲ್ಲಿ ಯಾರು?
ನೋಡಿ, ಫುಲ್ಲು ಮೀನುಗಳು ಬಾಯಿ ತುಂಬಿದಾವೆ. ಬಿಟ್ಟದ್ದು ಒಂದು 15 ಇಲ್ಲ 20 ಮೀನು ಬಿಟ್ಟರೆ ಅಷ್ಟಕ್ಕೆ ಇದೆಲ್ಲ ಬಾಯಿ ತುಂಬ ಆಗ್ಯಾವ ಮೀನು. ಅಷ್ಟು ಮರಿ ತೆಗ್ದಾವ. ಯಾರಿಗನ್ ಬೇಕಾದ್ರೆ ಆರ್ಡರ್ ಮಾಡ್ಬೋದು ಮೀನು.
ಇನ್ನ ಕಡೆ ಮಂಡ್ಯ ತಂಬರಿ ಹಿಡ್ಕೊಂಡ್ ಹೋಗಂತ.
ನಾವು ಆರ್ಡ್ರ್ ಮಾಡಿದರೆ ಫ್ರೀದಾಗೆ ಕಳಿಸಿಕೊಡ್ತೀವಿ ಮೀನುಗಳು. ಎಷ್ಟಂತೀರ ಅಷ್ಟು ಕಳಿಸಿಕೊಡ್ತೀವಿ. ನೋಡಿ, ಯಾರಾದರೂ ಸಾಕ್ತಿದ್ರೆ ಕಮೆಂಟ್ ಮಾಡಿ. ಫ್ರೀಯಲ್ಲಿ ಹಿಡಿದು ಕೊಡ್ತೀವಿ. ಫ್ರೀಯಲ್ಲಿ ಹಿಡಿದು ನಿಮ್ಮ ಊರಿನ ತನಕ ಫ್ರೀಯಾಗಿ ಇಟ್ಟು ಕಳಿಸ್ತೀವಿ ಬಸ್ನಲ್ಲಿ.
ಇಲ್ಲಿ ಹೊಸ ಬಂದ ನೋಡಿ ಬಸ್.
ನೋಡಿ, ಮೀನು ಜಾಸ್ತಿ ಇದ್ದಾವೆ, ಸಾಕು ಸಾಕಾಗಿದ್ದಾವೆ. ಇವಕ್ಕೆ ಏನು ತಿನ್ನಕ್ಕೆ ಆಹಾರ ಎಲ್ಲ ಏನಿಲ್ಲ. ಅದಕ್ಕೆ ನೋಡಿ, ನಿಮಗೆ ಬೇಕಾದರೆ ಕಮೆಂಟ್ ಮಾಡಿ. ನೋಡಿ, ಏನಿದೆ ಇವಂದು ನೋಡಿ, ಯೂಟ್ಯೂಬ್ ಚಾನಲ್ ಇದು. ನಂದು ಬೇರೆದೇ ಐತಿ ಯೂಟ್ಯೂಬ್ ಚಾನಲ್ಲು. ಹಿಡಿಯೋ ಮೀನು ಹಿಡಿ, ಹಂಗೆ ಏನು ಮಾಡ್ತೀಯ? ಮೀನು ಹಿಡಿಯ ಲೈ.
ನೀ ಯಾಕೆ ಮಕ್ಕ ಸಟಕ?
ಹೊಲ್ಸು ಹೊಲ್ಸು ಮಾತಾಡಿದೀಯ ಅಂತಂದರೆ ಯೂಟ್ಯೂಬ್ನವರು ಫುಲ್ ಲೈವ್ ಬರ್ಲಾರ್ದಂಗೆ ಮಾಡಿಬಿಡ್ತಾರೆ ನೋಡು. ಗೊತ್ತಿಲ್ಲ ಯೂಟ್ಯೂಬ್ ಕಮ್ಯುನಿಟಿ ಎಷ್ಟು ಸ್ಟ್ರಾಂಗ್ ಅದ ಅಂತ. ನೋಡಿ, ಇಲ್ಲಿಗೆ ಟಾಟಾ ಬಾಯ್ ಬಾಯ್ ಹೇಳ್ತಿದ್ದೀವಿ, ಮೀನುಗಳು ಸಾಕಂತ. ಈಗ ಮ್ಯಾಲೆ ಏರ್ತಿದ್ದೀವಿ ಮ್ಯಾಲ.
ನಾಳೆ ತರ ಮಂಡಳ ಒಂದ್ 2000 ಹೋಗಿ ಅಕ್ಕಲ್ಲಿ ಕೆಲ್ಸಕ್ಕೆ ಹೋಗಿ ಬರ್ತಾರ.
ಹಾಂ. ನೋಡಿ, ರೊಕ್ಕಿಲ್ಲ ಅಂತ ನೋಡಿ ಅವನು ಏನು ಹೇಳ್ಬೇಕು ಇವನಿಗೆ.
ಬಂದು ಅಂದ್ರೆ ತರಂಬಂದಿ.
ನೋಡಿ, ಇಲ್ಲಿ ಬರ್ತದ ನೋಡಿ ಈಗ. ಹಿಂದೆ ನೋಡಿ ಚಾನಲ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಸಪೋರ್ಟ್ ಮಾಡಂತೇಳಿ ಸಪೋರ್ಟ್.
ಮೊದಲು ಈ ಲೈವ್ಗೆ ಒಂದು ಲೈಕ್ ಮಾಡಿ, ಅಷ್ಟೇ ಸಾಕು. ಈಗ ಏನು ಕಾಣ್ತಾನಿಲ್ಲ ಬಿಸಿಲು. ನೋಡಿ, ಈಗ ಅವನ ಕೈ ಕೊಡ್ತಿದ್ದೇನೆ ನೋಡಿ ಫೋನು.
ಅದು ಮಾಡು ಮಾರಪ್ಪ.
ಸಾಕಾ?
ಎಷ್ಟ?
Tata bye bye, see you. ಮತ್ತೆ ನಾಳೆ ಮಂಡಳ ಹಾಕಕ್ಕೆ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.